ಬಾ ಏನು ಒಪ್ಪ ಮಾರಯ್ಯ, ಗಿರಾಕಿ ಹಾಕು ಅಂತೇಳಿ ರೋಡ್ಗೆ ಹಚ್ಚಿ ಅಂಗಡಿ ಇಟ್ಟೆ. ಅಂಗಡಿ ಇಟ್ರಿ, ಇದು ಅಂಗಡಿ ಮುಂದಿನ ಕಸ ಹೊಡೆದ್ ಹೊಡೆದ ಬ್ಯಾಸರ ಆಗತ್ತ ನನಗ. ಊರ್ ಮಂದಿ ಕಸ ತಂದ ನನ್ನ ಅಂಗಡಿ ಮುಂದೆ ಚಲ್ಲಾಕತ್ತಾರ್ದ. ಹ್ಞೂ ಹ್ಞೂ ಸಾಕ್ ಸಾಕಾಗ ಮಾಡಿಬಿಟ್ಟಾರ ನೋಡಪ್ಪ. ಮನ್ಯಾಗ ನೋಡಿದ್ರ ನಾನು ಒಂದ್ ಕಸ ಎತ್ತಿ ಇಡುದಿಲ್ಲ. ಇಲ್ಲಿ ಅಂಗಡಿ ಬಂದೆ ಅಂದ್ರ ಮೂರ್ ಮಂದಿ ಚೆಲ್ಲಿ ಹೋಗಿದ ಕಸ ನಾ ಬೀಳಿದಾಕತಿ. ಏನ್ ಮಾಡ್ಬೇಕು? ಹೋಗ್ಲಿ ಬಾ, ಎಟ್ಟಾದ್ರ ಅಂಗಡಿ ದಂಧೆಗಾದ್ರೆ ಹಿಂಗ.
ಹಾಲಂತ ಅಯ್ಯೋ ಏನು
ಓ ಅಣ್ಣ, ಹಿಂಗ ಹಾಕ್ಬಾರ ಒಮ್ಮರೆ.
ಏ ಏನು ಮರ,
ಆ ಸ್ಟೂಲ್ ಅದ ಮನೆ ರಿಪೇರಿ ಮಾಡ್ಸೀನಿ,
ಅದಕ್ಕೆ ಮುಟ್ಟಿಲ್ಲ ನಾನು.
ಮುಟ್ಟಿಲ್ ಗೊತ್ತೈತಿ. ಬಂದ್ ಇದಕ್ಕೆ ಹಾದ ಗೀದದ ಫ್ರಿಜ್ ಅದು ತುಟ್ಟಿ ಹೋದಾವ. ಅವನ್ ಮತ್ತೆ ರಿಪೇರಿ ಮಾಡ್ಸಕ್ ನಾ ಕೈಯಾಗ ರೊಕ್ಕಿಲ್ಲ.
ಹೌದೇನ? ಏನಂದಿ?
ಏನಲ್ರಿ ಅಣ್ಣ, ಹಿಂಗ ಆಶ್ ಬರ್ಬೇಕ್ ಬ್ಯಾಡ್ರಿ.
ಯಾಕೆ ಇಲ್ಲಿ ದಾರಿ ಐತಿಲ್ಲ, ಅದಕ್ಕೆ ಬಂದಿ ನಾನು.
ದಾರಿ ದಾರಿ ಅನ್ರಿ ಅದ.
ಹಾ
ಆ ನೀವು ರೋಡ್ನ್ಯಾಗ ಹೋಗಂದ್ರ ಮನಿ ಒಳಗ ಆಶ್ ಹೋಗೋರ್ ಬಿಡ್ರಿ ನೀವು.
ಏ ಏನು ಮಾತಾಡಿದ್ದೆ? ಒಂದು ಕೊಟ್ಟೆ ನೋಡ, ನಾಟಕ ಮಾಡಾಕ್ತೇನೆ.
ಅಲ್ ಏನೋ ಬಡವ್ರ ಅಂಗಡಿ ಹಾಕೊಂಡಾರ, ನೀವು ಬಡ ಬಡ ಬಂದವ್ರ ಇದ್ರ ಮ್ಯಾಲ ಹಿಂಗ ಹತ್ತಿ ಬರಾಕತ್ತೀರಿಪ್ಪ ಈ ರೋಡ್.
ಏಪ್ಪ ನಾ ಚಲೋ ಬಂದೆ, ಹಂಗಾಸ್ ಬರ್ಲಿ
ಏ ಈಗ ಇರ್ ಬರ್ರಿ, ಬಂದ್ರಿ ಬರ್ರಿ.
ಅಯ್ಯೋ ತಗೋರ, ಸಮಾಧಾನ ಆತಪ್ಪ ಈಗ್ರ.
ಸಮಾಧಾನ ಏನ್ ಆಗ್ಲಿಲ್ಲ. ಅದ ಇಲ್ಲಿ ಮಟ್ಟ ಬಂದಂತ ಮತ್ ಹಿಂಗ್ ಸುತ್ತ ಹೊಡೆದ್ ಬಂದಲ್ಲ, ಅದಟ್ಟ ಬೇಜಾರಾತ್ ನಂಗ.
ಏನು ಮಾರ, ಹಂಗೆ ಬಂದರು ಒಂದಂತಿ, ಹಿಂಗೆ ಬಂದರು ಒಂದಂತಿ, ಏನು ನಿಂದು? ನಿಂಗೆ ಅಂಗಡಿಗೆ ಬರ್ಲಿ ಬೇಡ.
ಅಲ್ರಿ ಅಜ್ಜಾರ, ನೀವ್ ಅಂಗಡಿ ಬಂದಿರ್ತೀರ ಅಂದ್ಮೇಲೆ ನಿಮ್ ಜೋಡಿ ಮಸ್ಕಿರಿ ಮಾಡ್ಲಿಲ್ಲ ಅಂದ್ರೆ ಹಂಗ್ರಿ? ಆ ನಮಗೂ ಅಂಗಡಿಯಾಗ ಕುಂತ್ ಕುಂತ್ ಬ್ಯಾಸರ ಆಗಿರ್ತೈತ್ರಿಪ್ಪ. ಅದ್ರ ಸಂಬಂಧ ಅಂತ ಏನ್ರ ಮಸ್ಕಿರಿ ಮಾಡ್ತಿರ್ತೇವೆ ತಗೋರಿ.
ಯಾಕಲ್ಲಿ ನಾಟಕ ಮಾಡಾಕ್ತಿಲ್ಲ, ಅಜ್ಜ ಗಿಜ್ಜ ಹೇಳಾಕ್ತಿಲ್ಲ. ಈ ಡಬ್ಬಿ ತಗೊಂಡು ಕೊಟ್ಟೆ ಅಂದವರು ಮಕನ ಉಳಿದು ಹೋಗ್ತಿತ್ತು ನಿಂದೆ. ಯಾರು ಸ್ಲೈಸ್ ಕೊಡೆ,
ಆಯ್ತ್ ತಗೋರಿಪ್ಪ. ಆರ್ ಎಮ್ ಡಿ ತಿನ್ಬೇಕಾರ ಮಕ್ಕಕ್ ಹೋಗುಲ್ರಿ. ನಾ ಏನ್ ನಿಮ್ಗೆ ಹಂಗೇನ್ ಅನ್ನಕ್ ಹೋಗಿಲ್ಲ. ಸ್ಲೈಸ್ ಬೇಕಾರ ಕೊಡ್ತೇನೆ ತಗೋರಿ.
ಕೊಳ್ಳೆ ಪಟ್ನ ಕೊಳ್ಳೆ, ಟೈಮ್ ಆಗತೈತಿ.
ತಗೋರಿ. ಹ್ಮ್ ನೂರ್ ರೂಪಾಯಿ ಆತ್ರಿ.
ಶೇಷಾತೆ
ಚೇಂಜ್ ಇಲ್ರಿ?
ಇಲ್ಲ ರೀ.
ತಗೋರಿ.
ಅಯ್ಯ ಓ ಅಣ್ಣ, ನನ್ನ ಕಡೆ ನೂರು ರೂಪಾಯಿ ಚೇಂಜ್ ಐತಿ, ಎರಡು ನೂರು ರೂಪಾಯಿ ಕೊಟ್ಟುಬಿಡಿ ನಾನು.
ನೂರ್ ರೂಪಾಯಿ ಚೇಂಜ್ ಐತ್ರಿ. ಏ ಚಲೋ ಆತ್ ಬಿಡ್ರಿಪ್ಪ ಅಣ್ಣ.
ಹಾಂ ತಗೋರಿ, ಹಾಂ ತಗೋರಿ, ಚಲೋ ಆತ್, ಬರ್ಲಿ ರೀ.
ಹಾ ರೀ ಅಣ್ಣ, ಹೋಗ್ಬರ್ರಿ.
ಹೆಂಗೆ ಬಕ್ರಾ ಮಾಡಿದ್ದೆ ಅವಂಗೆ, ಈ ಸ್ಲ್ಯಾಶ್ನೂ ಬಂತೆ, ರೊಕ್ಕನೂ ವಾಪಸ್ ಬಂದು, ಟೆನ್ಷನ್ ಇಲ್ಲ. ಮೆಂಟಲ್ ಇದ್ದಂಗೆ ಅದಾನವ.
ಏ ಹಾಲಿನ ಪ್ಯಾಕೆಟ್ ಕೊಡ ಒಂದ.
ಹಾ ರೀ ಅಣ್ಣಾರ, ಒಂದ್ ಲೀಟ್ರಿಂದ ಕೊಳ್ಳಿ ಏನ್ ಅರ್ಧ ಲೀಟರ್ ಕೊಳ್ಳಿ ಏನ್ ಪಾವ್ ಲೀಟ್ರಿಂದ ಕೊಳ್ಳ್ರಿ?
ಹಾಲು ಎಮ್ಮೆ ಅದಾವ ಏನ್ ಆಕಳು ಅದಾವ?
ಅಲ್ರಿ ಅಣ್ಣ, ಹಾಲ ಎಮ್ಮಿ ಹೋದವ ಆಕಳೋದ ಅಂತ ನಾ ಹೆಂಗ್ ಚೆಕ್ ಮಾಡಿ ಹೇಳ್ರಿ? ಕಂಪ್ನಿಯವ್ರ ಹೆಂಗ್ ಕೊಡ್ತಾರ ನಾ ಹಂಗ ಇಟ್ಟು ಮಾರ್ತೇನ್ರಿಪ್ಪ.
ಏ ಯಾವ್ದಾರ ಒಂದ್ ಹಾಲು ಕೊಡುಪ್ಪ.
ಆಯ್ತು ತಡ್ರಿ ಕೊಟ್ಟೆ. ತೋರಿ.
ಏ ಒಂದ್ ಕವರ್ನ ಹಾಕಿ ಕೊಡುಪ್ಪ.
ಕವರ್ ಇಲ್ರಿ, ಕವರ್ ನನ್ನ ಕಡೆ ಅದಾವ್ರಿ, ಒಳಗ ಮುಚ್ಚಿಟ್ಟೇನಿ. ಬ್ಯಾನ್ ಮಾಡ್ಯಾರಲ್ರಿಪ್ಪ. ಜಾಸ್ತಿ ಸಂತಿ ತಗೊಂಡ್ರ ಅಂದ್ರ ಅವ್ರಿಗೆ ಎಷ್ಟ ಕವರ್ ಕೊಡ್ತೇನ್ರಿ. ಒಂದ್ ಹಾಲಿನ ಪ್ಯಾಕೆಟ್ ತಗೊಂಡ್ರ ನಾ ಕವರ್ ಹೆಂಗ್ ಕೊಡ್ಲಿ ಹೇಳ್ರಿ ಅಣ್ಣ? ತಗೋರಿಪ್ಪ ಅಣ್ಣ, ಕವರ್ ಇಲ್ರಿ
ಏ ಕವರ್ನ ಹಾಕೊಡು.
ಸರ್ ನಮಸ್ತೆ ರೀ.
ಹಾ ನಮಸ್ಕಾರ ನಮಸ್ಕಾರ.
ನೇನ ಸ್ವಲ್ಪ ಜಗಳ ಆಗಿತ್ತು ರೀ, ಸ್ಟೇಷನ್ಗೆ ಬಂದಿದ್ದೀವಿ ರೀ.
ನಾಳೆ ಬರ್ತೇನೆ ತಡಿಲಿ ನಿನಗೆ.
ಅಣ್ಣ. ಯಾರ್ರಿ ಅವ್ರ?
ಏ ಪೊಲೀಸ್ರವ್ರ?
ಪೊಲೀಸ್ರ?
ಹಾಂ
ಮೊದ್ಲು ಹೇಳ್ಬೇಕ್ ಬ್ಯಾಡ್ರಿಪ್ಪ, ನೀವು ಬರೋದು ಲೇಟ್ ಆಗಿ ಬಂದಿರಿ ಅಲ್ರಿ. ನಾನು ಕೊಡುದಿಲ್ರಿಪ್ಪ, ಒಳಗ್ ಮುಚ್ಚಿಟ್ಟೇನಂತ ಹೇಳಿದೆ. ಕವರ್ ಬ್ಯಾನ್ ಆಗ್ಯಾವಲ್ರಿ.
ಆಯ್ತು, ನಾಳೆ ನಿನ್ಗೆ ವ್ಯವಸ್ಥೆ ತೋತ ನಾವು ನಾವು ಒಂದು ಪೇಡೆ ಕೊಡಿದ ಒಂದು ಪೇಡೆ ಕೊಡು.
ಏನ್ ಕೊಡ್ರಿ ಈಗ? ಪೆಡೀರಿ ಎಷ್ಟ್ ಒಂದ್ರಿ ಅಣ್ಣ?
ಹ್ಞೂ ಏ ತಡಿ, ಇದೊಂದು ಇರಲಿ.
ಬಾಕ್ಸ್ ರೀ ಯಾವ್ರಿ ಇದ?
ಅವನ್ ಯಾರು ಕೊಡಕ್ಕೆ ಇವು ಎರಡು ತಳಗಿನ. ಹಾಂ ಎಷ್ಟು ಎಷ್ಟು ಉಪ್ಪ
ಮತ್ರಿ ಮಾರಾಕ ಒಯ್ಯಾದ್ರಿ ನೀವು ಕೂನ?
ಇಲ್ಲ ಮರ್ಯಾ, ನನ್ನ ಮಗ ಹುಟ್ಟ್ಯಾನ ಅದಕ್ಕೆ.
ನಿಮ್ ಮಗ ಹುಟ್ಟನ್ರಿ?
ಹಾಂ
ಏ ಏನ್ರಿ ಅಣ್ಣಾರ, ನೀವು ಮಗ ಹುಟ್ಟಿದ ಖುಷಿಗೆ ಪೇಡೆ ಒಯ್ಯಾಕತ್ತೀರಲ್ಲ.
ಹ್ಞೂ ಮತ್ತೇನು ಒಯ್ಬೇಕ?
ಏನ್ ಚಿಕ್ಕಂಗ ಪಾರ್ಟಿ ಗಿಲ್ಟಿ ಮಾಡಿಸ್ರಿ.
ಬಂದಿದ್ದಲ್ಲ.
ಐದು ರೂಪಾಯಿ ಕೊಂದ್ರಿ ಇವು ಡಬ್ಬಿ ನೂರ ತೊಂಬತ್ತೈದ್ ಆತ್ರಿ.
ಹ್ಞೂ ಆಯ್ತು, ಇದ್ರಾಗ ಒಂದು ತಗೋ.
ಏನ್ ಪಾರ್ಟಿ ಗಿಲ್ಟಿ ಇಲ್ರಿ ಅಣ್ಣ? ಏ ಬ್ಯಾಡ್ರಿಪ್ಪ ನಂಗ.
ಏ ತೋರು ಮರ.
ಏ ಮತ್ ನೀವು ರೊಕ್ಕದಾಗ ಮುರಿದ್ರ ನೂರ ತೊಂಬ
ಹಾಂ ಎಲ್ಲಿ ತೋರು ಮರ್ಯಾ, ನಾ ರೊಕ್ಕ ಕೊಟ್ಟು ಒಯ್ಯಾತೇನೆ ಇದನ್ನು.
ಕೊಡ್ರಿ, ನಿಮ್ ಕೈಲಿಂದ ಕೊಡ್ರಿ.
ಇವು ಬೇಡ, ನೀ ಕರಗದಿ ಇದನ್ನ ತಗೋ, ಒಂದೇ ಉಳ್ದೈತಿ, ಇದನ್ನ ನೀನೇ ತಿನ್ನದನ್ನ.
ಹಂಗ್ಯಾಕ್ರಿ ಅಣ್ಣ, ಕರ್ರಗ ಇದ್ದಿದ್ದ ರುಚಿ ಬಾಳ ಇರ್ತೈತ್ರಿ, ನಿಮ್ಗೆ ಗೊತ್ತಿಲ್ರಿ ಅದ್ರದ.
ಹ್ಞೂ ನೀನೇ ಚೂಸ್ ತಿನ್ನು.
ಅಣ್ಣಾರ ಭಾರಿ ಐತ್ ನೋಡ್ರಿ ನಿಮ್ ಮಗನ್ ರಸಗುಲ್ಲ.
ಹ್ಞೂ ನನ್ನ ಮಗಂದರಿ ಅದ.
ಆದ್ರ ಊಟ ಹಂಗಲ್ರಿ.
ಹಾಂ ಎಷ್ಟಾತ? ಹಾಂ
ಮತ್ ಮತ್ತೆ ಇದು ಎರಡ್ ನೂರು ರೂಪಾಯಿ ಆತ್ರಿ.
ಆಟ್ನೂರ
ಹಾ ರೀ, ಇದು ನೂರ ತೊಂಬತ್ತೈದು.
ಐದು ರೂಪಾಯಿ ಆಯ್ತು.
ಹಾ ರೀ,
ಫೋನ್ಪೇ?
ಫೋನ್ ಪೇ ಐತ್ ನೋಡ್ರಿ.
ಹ್ಞೂ ಆಗೈತೆ ನೋಡಪ್ಪ.
ಹಾ ಆತಲ್ರಿ ಅಣ್ಣ, ಆಯ್ತು ಹೋಗ್ ಬರ್ರಿ.
ಹ್ಞೂ ಬರ್ಲ್ಯಾ?
ಅಣ್ಣಾರೇ ಅಣ್ಣಾರೇ,
ಹೋರಿ
ಏ ನೀ ಅಲ್ಲಿ ಸುಮ್ ಕುಂದ್ರಲೆ, ಕೊಡ್ಲೆ ಒಂದ.
ಏ ಅಣ್ಣ, ಏನ್ ಬೇಕು
ಅಣ್ಣಾರೇ, ಅಂಗಡಿಯವ್ರ ಎಲ್ಲದಾರಲ್ಲಿ?
ಅಂಗಡಿ? ನಾನೇ ಹೇಳು ಒಮ್ಮರ, ಏನ್ ಬೇಕು ನಿಂಗ?
ಏ ಎದ್ ನಿಂದ್ರಲೆ, ಕುಂತಿ ಇಲ್ಲ, ಗೊತ್ತಾಂಗಿಲ್ಲ ಕಸ್ಟಮರ್ ಬಂದಾರಂತ ಅನ್ನೋದು.
ನಂಗ ಬ್ಯಾಸರ ಆಗಾಕತೈತಿ, ಅಲ್ಲಿ ಒಳಗ್ ಹೋದ್ರ ಉಮುರ್ ಸುರಿ ಆತೈತಿ, ಅದ್ರ ಸಂಬಂಧ ಗಾಳಿಗೆ ಹೊರ ಬಂದ್ ಕುಂತೇನಿ.
ಏ ಇದಾತಿಲ್ಲ ಲೇಪ ನಿಮ್ದ ವ್ಯಾಪಾರ ಮಾಡೋರು ಏನ್ ಹಿಂಗ ಕುಂದ್ರೋರು?
ಏನ್ ಏನ್ ಬೇಕು ಹೇಳಿ ನಿಂಗ?
ಗುಕ್ಕ ಕೊಡ ಒಂದು ಗುಕ್ಕ.
ಗೂಕ ಹೇಳ್ತೀನಿ.
ಹಾ. ನಿನಗ ಹೇಳಾತೀನಿ, ಮತ್ ನೀನ ಅಂಗಡಿದವ ಅಂತಂದಿಲ್ಲ.
ಗೂ ಗೂಕ ಅಂತ ಯಾರಿಗನ್ನೈತಿ?
ಗುಕಾ ಕೊಡ್ಲೆ ಒಂದ ಗುಕಾ ಗುಕಾ ಕೊಡೊಂದ ಗುಕಾ ಅಂಗಡಿ ಎಲ್ಲೋ ನೀ?
ಅಲ್ಲೋಣ, ಗೂಕ ಇದಾಗ ಕಿರಾಣಿ ಅಂಗಡಿ ಇದೆ, ಇಲ್ಲಿ ಬಂದು ನೀವು ಗೂಕ ಕೇಳಾಕತ್ತಿಯಲ್ಲ. ಗೂಕ ಬೇಕಂದ್ರೆ ಕೆರೆ ಕಡೆ ಅಲ್ಲಿ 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 ಇಲ್ಲಿ ದಂಡಿ ಕಡೆ ಹೋಗ.
ನಿನಗ ಇದ್ ಕೇಳಾತಿಲ್ಲ, ಗುಕಾ ಕೊಡೊಂದ ಗುಕಾ.
ಹಾ ಏ ಹಾ ಪಡ್ಸಿಕೆ, ಅದು ಗುಟ್ಕ ಅದ, ಗೂಕ ಅಲ್ಲದ.
ಹಾ ಅದ ಕೊಡು,
ಅನ್ನ ಕಡೆ ಬರಕ್ ಕಲ್ಕೊ ಮೊದ್ಲೆ.
ಆಮೇಲೆ ತಿನ್ಲೇನ?
ಹಾ ಯಾವ್ದು ಕೊಳ್ಳಿ?
ಹಾ ವಿಮಲ ಬಲೋ ಜುಬಾ ಕೇಸರಿ.
ವಿಮಲ್. ಹ್ಮ್ ಮತ್ತೆ ಬೇಕ?
ಮತ್ತ ಇದ್ರ ಜೊತೆ ತಂಬಾಕಿಲ್ಲ?
ತಂಬಾಕೈತಿ.
ಹಾ
ಮತ್ತ ಕೊಳ್ಳಿ.
ಮತ್ತ ನೀ ಬರ್ತೀಯನ?
ಓ ಎಲ್ಲಿ ಬರ್ಲಿ? ಹೊಳ್ ನಾವಂದ ಯಾಕ ಆಳ್ ದ್ವಾಡದೈತಿ ಅಂತ ಎಲ್ಲಿ ಕರೆ ಹಾಕೈತಿಯಲ್ಲ.
ಹ್ಮ್
ಯಾವ್ಲೇ ಗಂಡ ಮಕ್ಳಿಗೆ ಹೆಣ್ಮಕ್ಳಿಗೆ ವ್ಯತ್ಯಾಸ ಗೊತ್ತಿಲ್ಲ ನಿನಗ?
ಅದಕ್ಕೇನಾತ ಬಿಡು,
ಹಾ ರೊಕ್ಕ ಕೊಟ್ಟು ಹೋಗ್ಪಾಪ, ಶಾನೆ ಅದಿ.
ಕೊಡ್ಬೇಕ?
ಇಲ್ಲ
ಉದ್ರಿಲ್ಲ
ಏ ತಮ್ಮ, ಯಾವ್ರು ಅವನಿಂದ ಯಾಕೆ ಬಿಟ್ಟು ಬಂದಿ?
ಬಿಟ್ಟು ಬಂದಳಿ, ನಂಗೇನ್ ಗೊತ್ತು.
ನೀ ಎಲ್ಲಿಂದ್ರ ಬಿಟ್ಟು ಬರಲ್ಲ ಯಾಕ? ಸುಮ್ಮನೆ ರೊಕ್ಕ ಕೊಟ್ಟು ಹೋಗಪ್ಪ, ನನ್ ತಲೆ ಕೆಡ್ಸಾಕ್ ಕೊಡು. ಮತ್ತ ನಾ ತಲೆ ಕೆಟ್ರ ನಾ ಗಾಡಿ ಮೇಲೆ ಬಿದ್ದು ಸತ್ ಬಿಡವ.
ಅಲ್ಲಿ ಹತ್ತು ರೂಪಾಯಿ ಸಂಬಂಧ ಸಾಯಕ್ ಹೋಗವ,
ಮತ್ತ ಅದ್ ರೊಕ್ಕ ಕೊಡ, ನಿನ್ನ ಹೆಸರು ಬರ್ರಿ ಸತ್ತ ಬಿಡ್ತಾನ.
ರೊಕ್ಕ ಮಾತ್ರ ಇಲ್ಲ ನನ್ ಕಡೆ.
ಇಮ್ಮಲ್ ಕೊಡು.
ನಿಮ್ಮಲ್ಲಿ ಎದಕ್ ಕೊಡ್ಲಿ, ತಗೊಂಡೇನಿಲ್ಲೋನ?
ನಿನ್ಗೆ ಯಾರು ತಗೊಂಡ್ರ?
ನೀನ ಕೊಟ್ಟಿ ಇಲ್ಲ?
ನಾ ಕೊಟ್ರೆ ನೀ ತಗೊಂಡ್ಬಿಡ್ದ. ರೊಕ್ಕ ಕೊಡ್ಲೇಪ್ಪ, ನನಗೆ ಪುಕ್ಸಟಿ ಬರ್ತೈತ ಅಲ್ಲಿ. ನಾನು ರೊಕ್ಕ ಕೊಟ್ಟ ಮಾಲ್ ಹಾಕ್ಸೀನಿ ಇಲ್ಲಿ.
ಮತ್ತ ಅಡ್ವರ್ಟೈಸ್ಮೆಂಟಿಂಗ್ ಅಂತಂದ್ರೆ
ಅಡ್ವರ್ಟೈಸ್ಮೆಂಟ್ ಫ್ಯಾಕ್ಟ್ರಿ ಹೋಗ, ನನ್ನ ಅಂಗಡಿಗೆ ಯಾಕೆ ಬಂದೀನಿ?
ಮತ್ ನಿನ್ನ ಅಂಗಡಿಗೆ ಬರ್ತೇನೆ ತಗೊಳಾಕ.
ಹಾ ಅವ್ರು ಹಾಕ್ಯಾರ ಅಡ್ವರ್ಟೈಸ್ಮೆಂಟ್ ಅಂತ ಹೇಳಿ.
ಹಾ
ಹಾ ಕೊಡು ಮರ,
ಅಯ್ಯ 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 ವಿಮಲ್ ಕೊಡ್ತೇನೆ ತಡಿ.
ನಾನು ನಿಮ್ಮಲ್ಲಿ ಕೊಡ. ನಿನ್ನ ಎತ್ತಿ ಸುಳಿಗ್ನೆ ಹೇಳ್ತಾನ ನೋಡ.
ಏ ಏನ್ ಆಳದಿ ಅಂತಂದು ಇದ್ ಮಾಡತ್ತೇನ?
ಮತ್ ನಾನು ನಿಮ್ಮಲ್ಲಿ ಕೊಡ.
ಇಲ್ಲೇ ಅಲ್ಲೇ ಎದಕ್ ಮುಟ್ಟಾಡತಿ? ನೆನಪು ಮಾಡ್ತೇನೆ ತಡಿ.
ಮಾಡ್ ಮತ್ತ ಅಲ್ಲೈತ್ ನೋಡ್ ಸ್ಕ್ಯಾನರ್.
ಇಲ್ಲೇ ಇಲ್ಲೇ ಅಲ್ಲೇ ಮುಟ್ಟಾಡಕ್ ಹೋಗ್ಬೇಡ.
ಇಲ್ಲಿ ತೋ ಮಾಡ.
ಹಾ ಏನ ಇಲ್ಲೇ ಅಲ್ಲೇ ಮುಟ್ಟಾಡಕ್ ಹೋಗ್ಬೇಡ.
ನೋಡಕ್ ಚಲೋ ಮನುಷ್ಯ ಇದ್ದಿ, ಹಿಂಗ ಯಾಕದಿ ಲೇನಿ?
ಹಾ ಹಾ ಮಾಡ್ತೇನೆ ತಡಿ.
ಮಾಡ್, ಫೋನ್ ಪೇ ಮಾಡ. ಲೇ ಲೇ ಯಾವ ಲೇವ?